ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಶ್ರೀಕೃಷ್ಣ ಜನ್ಮಾಷ್ಟಮಿ ಈ ಕೆಲಸಗಳನ್ನು ತಪ್ಪದೇ ಮಾಡಿ, ಅದೃಷ್ಟ ನಿಮ್ಮದಾಗಲಿದೆ. ಜನ್ಮಾಷ್ಟಮಿಯ ಪೂಜಾ ವಿಧಾನ, ತುಳಸಿ ಪರಿಹಾರ ಮತ್ತು ಶುಭ ಕಾರ್ಯಗಳ ಬಗ್ಗೆ ತಿಳಿಯಿರಿ. ಜನ್ಮಾಷ್ಟಮಿಯ ಮಹತ್ವ. ಶ್ರೀಕೃಷ್ಣ ಜನ್ಮಾಷ್ಟಮಿಯು ಭಗವಾನ್ ಕೃಷ್ಣನ ಜನ್ಮದಿನವನ್ನು ಭಕ್ತಿಯಿಂದ ಆಚರಿಸುವ ದಿನವಾಗಿದೆ. ಈ ದಿನದಂದು ಭಕ್ತರು ಕೃಷ್ಣನ ಬಾಲ ರೂಪವನ್ನು ಪೂಜಿಸುವುದರಿಂದ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ಆಧ್ಯಾತ್ಮಿಕ ಶಕ್ತಿ ದೊರೆಯುತ್ತದೆ. ಈ ದಿನ ದಾನ, ಧರ್ಮ ಮತ್ತು ಶುಭ ಕಾರ್ಯಗಳಿಗೆ ವಿಶೇಷ ಮಹತ್ವವಿದೆ. ಬಾಲಕೃಷ್ಣನ ಪೂಜಾ ವಿಧಾನ. ಜನ್ಮಾಷ್ಟಮಿಯಂದು ಕೃಷ್ಣನ ಪೂಜೆಯನ್ನು ರಾತ್ರಿಯ ಸಮಯದಲ್ಲಿ ಮಾಡುವುದು ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಕೃಷ್ಣನ ಜನ್ಮ ಮಧ್ಯರಾತ್ರಿಯಲ್ಲಿ ಆಗಿತ್ತು. ಪೂಜಾ ವಿಧಾನದ ಮುಖ್ಯ ಹಂತಗಳು ಈ ಕೆಳಗಿನಂತಿವೆ. ಸಂಕಲ್ಪ. ಪೂಜೆಯ ಉದ್ದೇಶವನ್ನು ಮನಸ್ಸಿನಲ್ಲಿ ಸಂಕಲ್ಪಿಸಿ. ಗಂಗಾಜಲದಿಂದ ಶುದ್ಧೀಕರಣ. ಮನೆ ಮತ್ತು ಪೂಜಾ ಸ್ಥಳವನ್ನು ಗಂಗಾಜಲದಿಂದ ಶುದ್ಧಗೊಳಿಸಿ. ಕೃಷ್ಣನ ವಿಗ್ರಹವನ್ನು ಸ್ಥಾಪಿಸಿ. ಬಾಲಕೃಷ್ಣನ ವಿಗ್ರಹ ಅಥವಾ ಚಿತ್ರವನ್ನು ಸ್ಥಾಪಿಸಿ. ಅದನ್ನು ಹೂವು, ಗಂಧ ಮತ್ತು ಬಟ್ಟೆಯಿಂದ ಅಲಂಕರಿಸಿ. ಅರ್ಘ್ಯ ಸಮರ್ಪಣೆ. ಕೃಷ್ಣನಿಗೆ ಹಾಲು, ತುಪ್ಪ, ಮೊಸರು ಮತ್ತು ತಿಳಿಗಂಗಾಜಲದಿಂದ ಅರ್ಘ್ಯ ಸಮರ್ಪಿಸಿ. ನೈವೇದ್ಯ. ಬೆಣ್ಣೆ, ಮಕಾನ್, ಕೇಸರಿ ಮತ್ತು ಇತರ ಸಿಹಿ ತಿಂಡಿಗಳನ್ನು ಭೋಗವಾಗಿ ಅರ್ಪಿಸಿ. ಕೃಷ್ಣಾಷ್ಟಕ ಮತ್ತು ಶ್ಲೋಕ, ಕೃಷ್ಣನ ಸ್ತೋತ್ರಗಳನ್ನು ಪಠಿಸಿ. ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಜಪಿಸಿ. ಆರತಿ ಮಾಡಿ. ಕೃಷ್ಣನಿಗೆ ದೀಪದಿಂದ ಆರತಿ ಮಾಡಿ ಗಂಟೆಯನ್ನು ಶಬ್ದಿಸಿ. ತುಳಸಿ ಪರಿಹಾರ. ಜನ್ಮಾಷ್ಟಮಿಯ ದಿನ ತುಳಸಿಗೆ ಸಂಬಂಧಿಸಿದ ಕೆಲವು ಪರಿಹಾರಗಳನ್ನು ಶುಭ ಫಲವನ್ನು ತಂದುಕೊಡುತ್ತದೆ. ತುಳಸಿ ಪೂಜೆ. ತುಳಸಿ ಗಿಡಕ್ಕೆ ನೀರು, ಗಂಧ, ಹೂವು ಮತ್ತು ದೀಪವನ್ನು ಸಮರ್ಪಿಸಿ. ಓಂ ತುಳಸಿ ದೇವಿಯೈ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ತುಳಸಿ ದಾನ. ತುಳಸಿ ಗಿಡವನ್ನು ಬ್ರಾಹ್ಮಣರಿಗೆ ಅಥವಾ ದೇವಾಲಯಕ್ಕೆ ದಾನ ಮಾಡಿ. ಇದು ಸಂತಾನ ಸೌಭಾಗ್ಯವನ್ನು ತರುತ್ತದೆ. ತುಳಸಿ ಮಾಲೆ. ಕೃಷ್ಣನಿಗೆ ತುಳಸಿ ಎಲೆಯ ಮಾಲೆಯನ್ನು ಸಮರ್ಪಿಸಿ. ಇದು ಆರ್ಥಿಕ ಸಮೃದ್ಧಿಯನ್ನು ಒಡಮೂಡಿಸುತ್ತದೆ. ತುಳಸಿ ಎಲೆಯ ಸೇವನೆ. ಕೃಷ್ಣನಿಗೆ ಅರ್ಪಿತವಾದ ತುಳಸಿ ಎಲೆಯನ್ನು ಪ್ರಸಾದವಾಗಿ ಸೇವಿಸಿ. ಇದು ಆರೋಗ್ಯ ಮತ್ತು ಸಂತೋಷವನ್ನು ನೀಡುತ್ತದೆ. ತುಳಸಿ ಜಲ. ತುಳಸಿ ಎಲೆಯನ್ನು ನೀರಿನಲ್ಲಿ ಹಾಕಿ ಅದನ್ನು ಮನೆಯಲ್ಲಿ ಚಿಮುಕಿಸಿ. ಇದು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ಅನ್ನದಾನ.
ತಿನ್ನಲು ಆಹಾರವನ್ನು ಬಡವರಿಗೆ ಅಥವಾ ಅಗತ್ಯವಿರುವವರಿಗೆ ದಾನ ಮಾಡಿ. ಗೋದಾನ. ಗೋವು ಅಥವಾ ಗೋ ಉತ್ಪನ್ನಗಳ ದಾನವು ಶ್ರೇಷ್ಠ ಫಲವನ್ನು ನೀಡುತ್ತದೆ. ವಸ್ತ್ರದಾನ. ಹೊಸ ಬಟ್ಟೆಗಳನ್ನು ದಾನ ಮಾಡಿ, ಇದು ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಗ್ರಂಥದಾನ. ಭಗವದ್ಗೀತೆಯಂತಹ ಧಾರ್ಮಿಕ ಗ್ರಂಥಗಳನ್ನು ದಾನ ಮಾಡಿ, ಇದು ಜ್ಞಾನದ ದಾರಿಯನ್ನು ತೆರೆಯುತ್ತದೆ. ಹಾಗಿದ್ರೆ ಜನ್ಮಾಷ್ಟಮಿಯಂದು ಏನು ಮಾಡಬೇಡಿ? ಈ ವಿಷಯವನ್ನು ತಿಳಿದುಕೊಳ್ಳಿ. ಅಸತ್ಯ ಮಾತನಾಡಬೇಡಿ. ಈ ದಿನ ಸತ್ಯವನ್ನೇ ಆಡಿ. ಕೃಷ್ಣನ ಸತ್ಯ ಮಾರ್ಗವನ್ನು ಅನುಸರಿಸಿ. ಎರಡನೆಯದಾಗಿ, ಮಾಂಸಾಹಾರ ತಿನ್ನಬೇಡಿ, ಶಾಕಾಹಾರಿಯಾಗಿರಿ. ಕೃಷ್ಣನಿಗೆ ಸಿಹಿ ತಿಂಡಿಗಳನ್ನು ಅರ್ಪಿಸಿ. ಮೂರನೇದಾಗಿ, ಕೋಪವನ್ನು ತೋರ್ಪಡಿಸಬೇಡಿ, ಶಾಂತಿಯಿಂದ ಇರಿ, ಜಗಳವನ್ನು ತಪ್ಪಿಸಿ. ನಾಲ್ಕನೆಯದಾಗಿ, ತುಳಸಿಯನ್ನು ಕಡಿಯಬೇಡಿ, ಅಂದರೆ ತುಳಸಿಯನ್ನು ಕೀಳಬೇಡಿ. ತುಳಸಿ ಗಿಡವನ್ನು ಗೌರವಿಸಿ, ಎಲೆಯನ್ನು ಕೈಯಿಂದ ಕಿತ್ತುಕೊಳ್ಳಬೇಡಿ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ. ಜೈ ಶ್ರೀಕೃಷ್ಣ.